ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬಳವೆ. ವೀಕ್ಷಕರೇ, ಇತ್ತೀಚೆಗೆ ನಡೆದಿರುವ ಕೆಲ ಬೆಳವಣಿಗೆಗಳು ನಟ darshan ಮತ್ತು sumalatha ನಡುವೆ ಕಂದಕವನ್ನ ಸೃಷ್ಟಿ ಮಾಡಿವೆ ಎನ್ನಲಾಗ್ತಿದೆ. ನಟ darshan ಏಕಾಏಕಿ sumalatha ಸೇರಿದಂತೆ ಅವರ ಪುತ್ರ ಇನ್ನಿತರೆ ಕೆಲವರನ್ನ ಇನ್ಸ್ಟಾಗ್ರಾಂನಿಂದ ಅನ್ಫಾಲೋ ಮಾಡಿದ್ದಾರೆ. ಅದರ ಬೆನ್ನಲ್ಲೇ sumalatha ಸಹ ಇನ್ಸ್ಟಾಗ್ರಾಂನಲ್ಲಿ ಸಾಲು ಸಾಲು ಇನ್ಸ್ಟಾಗ್ರಾಂ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದು, ಎಲ್ಲ ಪೋಸ್ಟ್ಗಳು ಪರೋಕ್ಷವಾಗಿ darshanಗೆ ಚುಚ್ಚುವಂತೆ ಇದ್ದಾವೆ ಎಂದು ಹೇಳಲಾಗ್ತಿದೆ. ಆದರೆ sumalatha ತಮ್ಮ ಹಾಗೂ darshan ನಡುವೆ ಯಾವುದೇ ಮನಸ್ತಾಪ ಇಲ್ಲವೆಂದು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ನಟ darshan ಮೈಸೂರಿನಲ್ಲಿ ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಮೈಸೂರಿನ ಅತಿಥಿ ಗೃಹದಲ್ಲಿ ಡೆವಿಲ್ ಸಿನಿಮಾದ ಚಿತ್ರೀಕರಣ ಚಾಲ್ತಿಯಲ್ಲಿದೆ. ಈ ಹಿಂದೆ darshan ಎಷ್ಟೇ ಬ್ಯುಸಿಯಾಗಿದ್ರೂ sumalatha ಅವರ ಮನೆಯ ಎಲ್ಲ ಕಾರ್ಯಕ್ರಮಗಳಿಗೆ ಹಾಜರಾಗ್ತಾ ಇದ್ರು. sumalatha ಪರವಾಗಿ ಚುನಾವಣಾ ಪ್ರಚಾರಗಳಲ್ಲಿಯೂ ಭಾಗಿಯಾಗಿದ್ರು. ಅವರ ರಾಜಕೀಯ ಪಯಣಕ್ಕೂ ಪರೋಕ್ಷವಾಗಿ ಸಹಾಯವನ್ನ ಮಾಡಿದ್ರು. ಆದರೆ ಈಗ ಇಬ್ಬರ ನಡುವೆ ಬಿರುಕು ಮೂಡಿದಂತೆ ಕಾಣಿಸ್ತಾ ಇದೆ. ನಟ darshan Renukaswamy ಪ್ರಕರಣದಲ್ಲಿ ಜೈಲು ಪಾಲಾದಾಗ sumalatha ಅವರು ಜೈಲಿಗೆ ಹೋಗಿ ಭೇಟಿಯನ್ನ ನೀಡಿರಲಿಲ್ಲ. sumalatha ಅವರು ರಾಜಕೀಯ ಕಾರಣಕ್ಕೆ ಜೈಲಿಗೆ ಭೇಟಿ ನೀಡಿರಲಿಲ್ಲ ಎನ್ನಲಾಗ್ತಿದೆ. ಇತ್ತೀಚೆಗೆ sumalatha ಆಪ್ತರೊಬ್ಬರು ಹೇಳಿರುವಂತೆ darshan ಅವರೇ sumalatha ಅವರನ್ನ ಜೈಲಿಗೆ ಬಾರದಂತೆ ತಡೆದಿದ್ರು ಎನ್ನಲಾಗ್ತಿದೆ. ಅದೇ ಕಾರಣಕ್ಕೆ sumalatha ಜೈಲಿಗೆ ಹೋಗಿರಲಿಲ್ಲವಂತೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.